ನಾನು ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪಾಜಿ ಅಡುಗೆ ಮಾಡಿದ್ದಾರೆ. ಅಮ್ಮ, ನಮ್ಮ ಅಪ್ಪಾಜಿ ಒಂದು ದಿನ ಅಡುಗೆ ಮಾಡಿಲ್ಲ.
ನೋಡ್ರಿ ನಮ್ಮ ಅಪ್ಪಾಜಿ ಕೈ ಊಟ.
ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. ಏನಪ್ಪ ಎಲ್ಲೋ ಹೋಗ್ತಾ ಇದ್ದೀರಲ್ಲ ಅಂತ ನೋಡ್ತಿರ್ಬೋದು. ನಾನು ಗಂಗಾವತಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ರಿ, ಹೋಗ್ತಾ ಹೋಗ್ತಾನೆ ಲೇಟ್ ಆಗಿಬಿಟ್ಟೈತಿ. ಅದಕ್ಕೆ ಮನೆಯಿಂದ ಏನೂ ವ್ಲಾಗ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ಮನೆ ಕೆಲಸ ಎಲ್ಲ ಬೆಳಿಗ್ಗೆ ಮಾಡ್ಕೊಳಷ್ಟಿಗೆ ತುಂಬಾ ಲೇಟ್ ಆಗಿಬಿಡ್ತು ಫ್ರೆಂಡ್ಸು. ನಾಷ್ಟ ಎಲ್ಲ ಮಾಡಿ, ಮಧ್ಯಾಹ್ನದ ಅಡುಗೆ ಮಾಡಿ, ಯಾಕಂದರೆ ಮಕ್ಕಳದ್ದು ಎಕ್ಸಾಮ್ಸ್ ಚಾಲು ಇದ್ದಾವೆ ರೀ, ಚಾಲು ಐತಲ್ಲ, ಅದಕ್ಕೋಸ್ಕರ ಮತ್ತು ಮಧ್ಯಾಹ್ನ ಮಕ್ಕಳು ಬರ್ತಾರೆ, ಹಾಫ್ ಡೇ ಇರುತ್ತೆ. ಅದಕ್ಕೋಸ್ಕರ ಅವ್ರಿಗೂ ಅಡುಗೆ ಮಾಡಿ ಇಟ್ಟು, ಮತ್ತು ಬಟ್ಟೆ ಒಗೆದು, ಹಾಸಿಗೆ ಒಗೆದು ಹಾಕಿ, ಎಲ್ಲ ಮನೆ ಕೆಲಸ ಮಾಡ್ಕೊಂಡು ಕಂಪ್ಲೀಟ್ ಆಗಿಂದ ಬ ಹೋಗ್ತಾ ಹೋಗ್ತಾನೆ ಫುಲ್ ಲೇಟ್ ಆಗಿಬಿಡ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ಇವಾಗ ನೋಡಿರಿ ಹೋಗ್ತಾ ಇದ್ದೀನಿ, ದಾರಿಯಲ್ಲಿ ಇದ್ದೀನಿ. ಇಲ್ಲಿ ನೋಡಿದ್ರೆ ಟ್ರಾಫಿಕ್ ಟ್ರಾಫಿಕ್ ಇದರಿಂದ ಆಗಿ ಇನ್ನೊಂದು ಸ್ವಲ್ಪ ಲೇಟ್ ಆಗಿಬಿಡ್ತಾ ಇದೆ ಫ್ರೆಂಡ್ಸ್. ನೋಡಿ ಇವಾಗ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ ಫ್ರೆಂಡ್ಸ್. ಯಾವಾಗಲೂ ಈ ಥರ ಬಸ್ ಸ್ಟ್ಯಾಂಡ್ಗೆ ಏನಾದರೂ ಊರಿಗೆ ಹೋಗ್ಬೇಕನ್ನ ಅಂದರೆ ನಮ್ಮ ಹಸ್ಬೆಂಡೇ ಬಂದು ಡ್ರಾಪ್ ಮಾಡ್ತಿದ್ರು. ಅವ್ರಿಗೂ ಇವತ್ತು ಭಾಳ ಅರ್ಜೆಂಟ್ ಇತ್ತು ಫ್ರೆಂಡ್ಸ್ ಕೆಲಸದ್ದು, ಅದಕ್ಕೋಸ್ಕರ ಪಾಪ ಅವರು ಹೋಗ್ಬಿಟ್ರು ಆಟೋದಿಂದ ಹೋಗಂತ ಹೇಳ್ಬಿಟ್ಟು. ನೋಡಿರಿ ಬಸ್ ಸ್ಟ್ಯಾಂಡ್ ಅಂತೂ ಬಂತು ಬಂತಲ್ಲ, ನಾವೇ ಬಂದ್ವಿ ಬಸ್ ಸ್ಟ್ಯಾಂಡ್ಗೆ. ಮತ್ತು ಸೀಟ್ ಕೂಡ ಸಿಕ್ತು ನೋಡಿರಿ, ಬಸ್ಸು ಇತ್ತು ಇಲ್ಲಿ, ಸೀಟ್ ಕೂಡ ಸಿಕ್ತು. ಮತ್ತು ಆಧಾರ್ ಕಾರ್ಡ್ ಎಲ್ಲ ತೊಗೊಂಡು ಬಂದಿದ್ದೆ ಫ್ರೆಂಡ್ಸ್. ನಮಗೇನು ಟಿಕೆಟ್ದೇನು ದುಡ್ಡಿಂದ ಅವಶ್ಯಕತೆ ಇರಲ್ಲ, ಫ್ರೀಯಾಗಿ ಏನು ತೊಗೊಂಡು ತೊಗೊಂಡು ಬಂದಿಲ್ಲ ಅಂದ್ರೇನು ಆರಾಮಾಗಿ ಬಂದು ಹೋಗಬಹುದು. ಅಂದರೆ ಫ್ರೆಂಡ್ಸು ಕೆಲಸ ಮಾಡ್ಕೊಂಡು ಅರ್ಜೆಂಟ್ ಅರ್ಜೆಂಟಲ್ಲಿ ಬಂದಿದ್ದೀನಿ ನೋಡಿರಿ, ಬಸ್ಸಲ್ಲಿ ಕೂತ್ಕೊಂಡಿದ್ದೀನಿ. ಮಧ್ಯಾಹ್ನ ಅಡುಗೆ ಮಾಡಿ ಗ್ಯಾಸ್ ಆಫ್ ಮಾಡಿದ್ದು ನೆನಪೇ ಇಲ್ಲ ಫ್ರೆಂಡ್ಸು. ಫುಲ್ಲು ಟೆನ್ಷನ್ ಆಗ್ಬಿಟ್ಟೈತೆ ನನಗಂತೂ, ಚಕ್ರ ಬಂದಂಗೆ ಆಗ್ಬಿಡ್ತು ನೋಡ್ರಿಪ್ಪ. ನಾನು ಗ್ಯಾಸ್ ಆಫ್ ಮಾಡಿ ಬಂದೀನೇನಿಲ್ಲ ಅಂತ ಹೇಳ್ಬಿಟ್ಟು ನಾವು ಮತ್ತೆ ನಮ್ಮ ಪಕ್ಕದ ಮನೆಯವ್ರಿಗೆ ಫೋನ್ ಮಾಡಿ ಹೇಳಿದೆ. ಅವ್ರ ಹತ್ರನೇ ಚಾವಿ ಕೊಟ್ಟಿದ್ದೆ ಫ್ರೆಂಡ್ಸ್. ಕೊಟ್ಟು ಅವ್ರಿಗೆ ಹೇಳಿದೆ, ಕೇಳಿದೆ, ನೋಡಕ್ಕ ಸ್ವಲ್ಪ ಚೆಕ್ ಮಾಡಿ ನೋಡಕ್ಕ, ನಾನು ಆಫ್ ಮಾಡಿರಿ ಅಂತಲೂ ಅನ್ಸಾತೈತಿ, ಇಲ್ಲ ಅಂತಲೂ ಅನ್ಸಾತೈತೆ, ಒನ್ ಟೈಮ್ ನೋಡಿಬಿಡಿ ಯಾಕೆ ನನಗೆ ಕನ್ಫರ್ಮ್ ಆಗ್ತಾಯಿಲ್ಲ ಅಂತ ಹೇಳಿದರೆ, ಮತ್ತು ಅವ್ರು ನೋಡಿ ಹೇಳಿದರು, ಇಲ್ಲ ಆಫ್ ಐತಿ ಹೇಳ್ರಿ ಅಂತ ಹೇಳಿದರು. ಮತ್ತು ಅವಾಗ ಸ್ವಲ್ಪ ಸಮಾಧಾನ ಆಯಿತು. ಆದರೂ ಕೂಡ ಒಂದು ಸ್ವಲ್ಪ ಟೆನ್ಷನ್ ತೊಗೊಂಡ್ಬಿಟ್ಟು ನೋಡಿರಿ ನಾನು. ಅದಕ್ಕೆ ಸಲಿ ಸುತ್ತಿದಂಗೆ ಆಗ್ಬಿಡ್ತಪ್ಪ ನನಗಂತೂ, ಚಕ್ರ ಚಕ್ರ ಬಂದಂಗೆ ಆಗ್ಬಿಡ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ಫ್ರೆಂಡ್ಸ್. ಹಂಗೆ ಈ ಥರ ಎಲ್ಲ ವಾತಾವರಣ ನೋಡ್ತಾ ನೋಡ್ತಾ ಮತ್ತೆ ಸ್ವಲ್ಪ ಮೈಂಡ್ ಫ್ರೆಶ್ ಆಯಿತು ರೀ. ಮೈಂಡ್ ಫ್ರೆಶ್ ಆಗಿಂದ ಮತ್ತೆ ಸ್ವಲ್ಪ ತ ಲೈವ್ ವಿಡಿಯೋ ಕೂಡ ಮಾಡಿಕೊಂಡೆ, ಲೈವ್ ವಿಡಿಯೋ ಮಾಡಿಕೊಂಡೆ ಹಾಗೆ ಆರಾಮಾಗಿ. ಮತ್ತು ನಮ್ಮ ಊರಿನ ಪ್ರಯಾಣ ಅಂತೂ ಸ್ಟಾರ್ಟ್ ಆಯ್ತಲ್ಲ ಫ್ರೆಂಡ್ಸ್. ಇವಾಗ ನಮ್ಮ ಊರು ಬರುತ್ತೆ. ಎಷ್ಟು ಕೋಲ್ಡಾಗಿ ಗಾಳಿ ಇದೆ ಇದೆ ಫ್ರೆಂಡ್ಸ್. ಯಾಕಂದರೆ ಮಳೆಗಾಲ ಅಲ್ಲ, ಒಂದು ಊರಲ್ಲಿ ಮಳೆ ಇರುತ್ತೆ, ಒಂದು ಊರಲ್ಲಿ ಮಳೆನೇ ಇರಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಗ್ರೀನಾಗಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಈ ಥರ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಮತ್ತು ನೋಡಿರಿ ಇಲ್ಲಿ ಇದು ಜುಲೈ ನಗರ್ ಅಂತ ಹೇಳ್ತಾರೆ, ಗಂಗಾವತಿ ಮುಟ್ಟಿದ್ದೀವಿ ಇವಾಗೆ. ಜುಲೈ ನಗರ್ ಜುಲೈ ನಗರ್ ಆಗಿಂದ ಇನ್ನೊಂದು ಬರುತ್ತೆ ಫ್ರೆಂಡ್ಸು ಸರ್ಕಲ್ ನಾವು ಇಳೋದು. ಮತ್ತು ಅಲ್ಲಿ ನಾವು ಅಪ್ಪಾಜಿಗೆ ನಾನು ಹೇಳಿದೆ, ಬನ್ನಿ ಪಾಪ ನನಗೆ ತಲೆ ಫುಲ್ ನೋವು ಆಗೈತೆ, ಜಲ್ದಿ ನಾವು ಬರೋಕ್ಕೆ ಬಂದು ಅಲ್ಲಿ ವೇಟ್ ಮಾಡೋಕ್ಕಾಗಲ್ಲ, ನೀವೇ ಬಂದಿರ್ಬೇಕು ನೋಡ್ರಿ ಅಂತ ಹೇಳಿದೆ ಫ್ರೆಂಡ್ಸು. ಪಾಪ ನಾನು ಬರೋಕ್ಕಿಂತ ಮುಂಚೆನೇ ಬಂದರು. ಬಟ್ ಹೆಂಗೆಂಗೆ ಊರು ಸಮೀಪ ಬರುತ್ತೆ ಹಂಗೆ ಚಕ್ರ ಸ್ವಲ್ಪ ಜಾಸ್ತಿನೇ ಆಗ್ಬಿಡ್ತು ರೀ, ವಾಮಿಟ್ ವಾಮಿಟ್ ಥರ ಆಯಿತು. ಆದ್ರೂ ನೋಡಿರಿ ಫುಲ್ ಕಂಟ್ರೋಲ್ ಮಾಡ್ಕೊಂಡು ಕುತ್ಕೊಂಡಿದ್ದೆ ನಾನಂತೂ. ಊರು ಬಂತು ಫ್ರೆಂಡ್ಸು, ನೋಡಿರಿ ಇಳಿತಾ ಇದ್ದೀನಿ. ಪಾಪ ನಮ್ಮ ಅಪ್ಪಾಜಿನೂ ಬಂದು ಅಲ್ಲಿ ನಿಂತ್ಕೊಂಡಿದ್ರು. ಅವ್ರು ನೋಡಿದ್ರೆ ಒಂಥರ ಖುಷಿಯಾಗಿ ಫ್ರೆಶ್ ಅಪ್ ಆಗ್ಬಿಟ್ಟೆ ಫ್ರೆಂಡ್ಸ್. ಅಂದರೆ ಚಕ್ರನೇ ಹೋಗ್ಬಿಡುತ್ತಾ ಇದ್ರೇನು ಕಂಟ್ರೋಲ್ ಮಾಡ್ಕೊತೀನಿ. ನಮ್ಮ ಅಪ್ಪ ಅಂದ್ರೇ ನನಗೆ ಭಾಳ ಇದು ಜೀವ ಫ್ರೆಂಡ್ಸು. ಮತ್ತು ನೋಡಿರಿ ಇಲ್ಲಿ ಇಲ್ಲಿದ್ದಾರೆ ನೋಡಿರಿ, ಗಾಡಿ ಓಡಿಸ್ತಾ ಇದ್ದಾರೆ ಇವಾಗ. ಇವಾಗ ನಮ್ಮ ಅಪ್ಪಾಜಿಯವರು ಮನೆಗೆ ಹೋಗಿ ನಾನು
जैसे हम जाने एक गिलास साबुन डाला, नमक डाला, पके वो कच्चा कच्चा पका थी या देखना।
ಹ್ಞೂ ಹ್ಞೂ ನೋಡ್ರಿ ನಾನು ಬರ್ತಾ ಇದ್ದೀನಿ ಅಂತ ನಮ್ಮ ಅಪ್ಪರು ಅಡುಗೆ ಮಾಡಾರಂತೆ.
जब हम भूल गए जब खाने गए तो आधा घंटा लेट हो गया चलता।
ಹ್ಞೂ ನೋಡ್ರಿ ನಮ್ಮ ತವರ ಮನೆ ಬಂದ್ವಿ ಫ್ರೆಂಡ್ಸ್. ಇಲ್ಲಿ ಯಾರು ಇರಲ್ಲ ಅಂತ ಗೊತ್ತಿದೆಯಲ್ಲ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಒಬ್ಬರೇ ಇರ್ತಾರೆ. ಆವಾಗವಾಗ ನಮ್ಮ ಅಕ್ಕವ್ರು ಬಂದು ಹೋಗ್ತಾ ಇರ್ತಾರೆ. ಸ್ವಲ್ಪ ದಿನ, ನಾಲ್ಕು ದಿನ ಒಂದು ಎಂಟು ದಿನ ಬಂದು ಇದ್ದು ಹೋಗ್ತಿರ್ತಾರೆ ಅಷ್ಟೇ. ನೋಡಿರಿ ಇವಾಗ ನಮ್ಮ ಮಮ್ಮಿ ಬೇರೆ ಯಾರಿಲ್ಲಲ್ಲ ಫ್ರೆಂಡ್ಸು, ಮನೆ ಹತ್ರ ಒಂಥರ ಖಾಲಿ ಖಾಲಿ ಚೆನ್ನಾಗಿ ಅನಿಸಲ್ಲ ಕೆಲವೊಮ್ಮೆ. ಆದರೆ ನಮ್ಮ ಅಪ್ಪಗೋಸ್ಕರ ನಮ್ಮ ಅಪ್ಪಗೋಸ್ಕರನೇ ನಾನು ಬರೋದಿಲ್ಲಿ.
काले कमा अभी खाली सुनिए।
ಹಾಗೂ ಅಲ್ವಾ बस में आई ना, चक्कर चक्कर आ रही है, उल्टी उल्टी जैसा हो रहा है। बैठो बैठ।
बैठ बैठ आराम से बैठ।
ನೋಡ್ರಿ ನಮ್ಮ ಅಪ್ಪಾಜಿ ಹುಷಾರಿಲ್ಲ ಅಂತ ಹೇಳಿ ಆದ್ರೆ ನೋಡ್ರಿ ಅದರ ಆರಾಮಲ್ವಾ.
आराम।
ಮೊನ್ನೆ ಮತ್ತೆ ಹುಷಾರಿದ್ದಿದ್ದಿಲ್ರಿ ಇವರಿಗೆ, ಮತ್ತೆ ನಾನು ಫುಲ್ ಟೆನ್ಷನ್ ಆಗ್ಬಿಟ್ಟಿತ್ತು ನೋಡ್ರಿ. ಇವಾಗ ಸ್ವಲ್ಪ ಆರಾಮಾಗಿದೆ ಅಂತೆ, ಹೆಂಗ್ ತೆಳ್ಳಗಾಗ್ಬಿಟ್ಟಾರ ನೋಡ್ರಿ. ಹಾ ನಾನು ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪಾಜಿ ಅಡಿಗೆ ಮಾಡಿದ್ದಾರೆ.
ಹೌದು.
ನಮ್ಮ ಅಮ್ಮ ಅಪ್ಪಾಜಿ ಒಂದ್ ದಿನ ಅಡುಗೆ ಮಾಡಿಲ್ಲ, ಏನಿಲ್ಲ. ಇವಾಗ ಇವಾಗ ನೋಡ್ರಿ ಅಡುಗೆ ಮಾಡೋದ್ ಕಲ್ಕೊಂಡಿದಾರಂತೆ, ರೈಸ್ ಮಾಡೋದ್ ಕಲ್ಕೊಂಡಾರಂತೆ. ಹಾ ಬರ್ರಿ ತೋರಿಸ್ತೀನಿ.
हाँ,
ಫಸ್ಟ್ ಹಾ ಮೊದ್ಲ ಒಂದ್ಸರಿ ಮಾಡಿದ್ರಂತ್ರಿ, ಇವಾಗ ಒಂದ್ಸರಿ ನಮ್ಮ ಅತ್ತಿ ಹೇಳ್ಕೊಟ್ಟಾರಂತೆ ಅವ್ರಿಗೆ. ಉಪ್ಪು ನಮ್ಮ ನಮ್ಮ ಅತ್ತಿ ಫೋನ್ ಮಾಡಿ ಹೇಳಿದಾರಂತೆ, ಇವಾಗಾದ್ರೆ ಹಸಿವಾದ್ರೆ ಎಷ್ಟು ಅಕ್ಕಿ ಹಾಕಿ ಇಷ್ಟನ್ನ ಈ ಥರ ನೀರು ಹಾಕಿ ಅಡುಗೆ ಮಾಡ್ಕಂತ. ಅದಕ್ಕೋಸ್ಕರ ಇವಾಗ ನಮ್ಮ ಅಪ್ಪಾಜಿ ಇವಾಗ ನಾನು ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅಡುಗೆ ಮಾಡಿದಾರಂತೆ. ಏನು ಮಾಡ್ಯಾರಂತೆ ತೋರಿಸ್ತೀನಿ ಬನ್ನಿ. ಫಸ್ಟ್ ಕೈ ತಗೊಂಡ್ ಬರ್ತೀನಿ ತಡ್ರಿ. ನೋಡ್ರಿ ನೀರು ಬಿಸಿ ಮಾಡ್ಕೊಂಡಾರ.
गरम पानी हो गया।
ಅವ ರೈಸ್ ಮಾಡ್ಯಾರ ನೋಡ್ರಿ, ರೈಸು.
अच्छा है हमारे
ಹ್ಞೂ
नहीं
जरा कच्चा कच्चा है, वो ऊपर नीचे करको ये करना.
हाँ। हम्म।
ನೋಡಿ ಫ್ರೆಂಡ್ಸ್, ಇವಾಗ ಅನ್ನ ಅಳ್ಳಾಕಿ ಬಿಟ್ಟಿದ್ದೀನಿ, ಸ್ವಲ್ಪ ನೀರು ಹಾಕಿ ಹಸಿ ಬಿಸಿ ಆಗ್ಬಿಟ್ಟಿತ್ತು. खोलो भाई, खोलो, ये ढक्कन खोलो, क्या साला में देखो.
हमारे चटनी ये दीदी बने।
ये कौन बनाए? दीदी है। हाँ हाँ
ये सब्जी नजदीक ही रखा थी।
हाँ
वो है ना सारा।
हाँ ये खोलो, टाइट है, गिरेगा। मैं खोलूँ? तुरई का सालना है।
हम्म। हाँ सारा।
हम्म
हाँ साथ की तो क्या खाने खाना जरा साथ देख खाने का खाने हुआ।
हम्म हम्म ನೋಡಿರಿ ಇಲ್ಲಿ ಫಿಂಗರ್ ಚಿಪ್ಸ್ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್ ಬರುವಾಗ. ಅಪ್ಪಾಜಿಗೆ ಫಿಂಗರ್ ಚಿಪ್ಸ್ ಅಂದರೆ ತುಂಬ ಇಷ್ಟದಿಂದ ತಿಂತಾರೆ ಫ್ರೆಂಡ್ಸ್ ಅವರು. ಮತ್ತು ಇದು ಹೀರೆಕಾಯಿ ಮತ್ತು ಕಡಲೆಬೇಳೆ ಹಾಕಿ ಸಾರು ಮಾಡಿದ್ದೆ, ಅದು ಕೂಡ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸು. ಮತ್ತು ಇಲ್ಲಿ ಟೊಮೆಟೊದು ಇದು ಅಂದರೆ ಅದು ಅಚಾರು ನಾನು ತೋರಿಸಿದ್ದೀನಿ ನೋಡಿರಿ ಒಂದು ವೀಡಿಯೋದಲ್ಲಿ. ಒಂದು ತಿಂಗಳ ಇಟ್ಟರೇನು ಕೆಡೋದಿಲ್ಲ, ಅದಕ್ಕೋಸ್ಕರ ಆ ಥರ ಮಾಡಿ ಕೊಟ್ಟಿದ್ದೆ ಒಂದು ಟೈಮು ಹೋದ ಸರಿ ಬಂದಾಗೆ. ಅಂದರೆ ಕೊಟ್ಟು ಒಂದು ಎಂಟು ದಿನ ಆಗೈತೇನೋ ಅಷ್ಟೇ ಫ್ರೆಂಡ್ಸ್ ಅದು.
ಇವಾಗ ನೋಡಿರಿ ಇದೆಲ್ಲ ಕೊಟ್ಟಿದ್ದೀನಲ್ಲ, ಇಲ್ಲಿ ರೆಡಿಮೇಡ್ ರೊಟ್ಟಿನೂ ಸಿಗುತ್ತೆ. ಮತ್ತು ದಿನ ನಮ್ಮ ಅಕ್ಕನೇ ಊಟ ಕೊಡೋದು, ಮತ್ತು ರೈಸ್ ಕೂಡ ಅವ್ರ ಮನೇಲಿ ಇರುತ್ತಲ್ಲ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಅಂದರೆ ಇಲ್ಲಿ ಅನ್ನ ಬಿಸಿ ಮಾಡ್ತಾಯಿದ್ದೆ ನಾನು. ಕಿಚನ್ ರೂಮಲ್ಲಿ ಬಂದು ತುಂಬ ಅಳ್ತಾಯಿದ್ದೆ ಫ್ರೆಂಡ್ಸ್. ಅಪ್ಪಾಜಿ ಅಂದರೆ ಕುಂತ ಕುತ್ಕೊಂಡಲ್ಲೇ ಎಲ್ಲ ನಾವು ಮಾಡಿಕೊಡೋದು ಅಂತ ಆ ಥರ ಹೋಗಿ ಇವತ್ತಿನ ದಿನ ನಮ್ಮ ಅಪ್ಪಾಜಿ ತಾನಾಗೆ ಇವತ್ತು ಅಡುಗೆ ಮಾಡ್ಕೊಂಡಿದ್ದಾರೆ ಅಂದರೆ ಒಂಥರ ಖುಷಿ ಕೂಡ, ಒಂದು ಕ ಒಂಥರ ಒಂಥರ ಮನ್ಸಿಗೆ ಹರ್ಟ್ ಆಯಿತು ಫ್ರೆಂಡ್ಸ್. ಈ ವಯಸ್ಸಲ್ಲಿ ಇವ್ರು ಅಡುಗೆ ಮಾಡ್ಕೊಂಡಾರಲ್ಲ ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ದುಃಖ ಆಯಿತು. ಅಂದರೆ ಅವ್ರ ಮುಂದೆ ನಾನು ಏನೂ ಹೇಳ್ಕೊಂಡಿಲ್ಲ. ನಾನು ಒಂದು ವೇಳೆ ಮಗ ಆಗಿದ್ದರೆ ನಮ್ಮ ಅಪ್ಪಾಜಿಗೆ ನಾನು ಎಲ್ಲ ಪ್ರತಿಯೊಂದು ನೋ ಅವ್ರಿಗೆ ಚೆನ್ನಾಗಿ ನೋಡ್ಕೊಂಡಿದ್ದೆ ಫ್ರೆಂಡ್ಸ್. ಆದರೆ ಪರಿಸ್ಥಿತಿ ನೋಡಿರಿ ಹೆಂಗೈತೆ ನಮ್ಮದು. ನಾವು ನಮ್ಮ ಮನೇಲಿ ಇರ್ತೀವಿ, ಅಪ್ಪ ಇಲ್ಲಿ ಒಬ್ಬರೇ ಇರ್ತಾರೆ. ಇವತ್ತು ಅವರೇ ಅಡುಗೆ ಮಾಡ್ಕೊತಾ ಇದ್ದಾರೆ, ಕಲ್ತ್ಕೊಂಡಾರ ಅಂತಂದರೆ ಗ್ರೇಟ್ ಫ್ರೆಂಡ್ಸ್. ನಮ್ಮ ಅಪ್ಪಾಜಿ, ನಮ್ಮ ಮಮ್ಮಿ ಇದ್ದರೆ ಮಾತೇ ಬೇರೆ ಇರ್ತಿತ್ತು. ನಮ್ಮ ಮಮ್ಮಿ ಇಲ್ಲದಕ್ಕೋಸ್ಕರ ನಮ್ಮ ಅಪ್ಪಾಜಿಗೆ ಎಷ್ಟು ಕಷ್ಟ ಬಂದೈತೆ ರೀ. ನಾವು ಹೆಣ್ಮಕ್ಳಾಗಿ ಹುಟ್ಟಿ ಬೇರೆ ಮನೆಗೆ ಬೇರೆ ಮನೇಲಿ ಇದ್ದುಬಿಡ್ತೀವಲ್ಲ ಫ್ರೆಂಡ್ಸ್. ಅದರಿಂದಾಗಿ ನೋಡಿರಿ ತಂದೆ ತಾಯಿಗೆ ಕಷ್ಟ ಅನ್ನೋದು ಬಂದುಬಿಡ್ತೈತೆ. ಒಂದು ಗಂಡು ಮಕ್ಕಳು ಅನ್ನೋದು ಇರಬೇಕು ಫ್ರೆಂಡ್ಸ್. ಗಂಡು ಮಕ್ಕಳು ಅಂತ ಇದ್ದರೆ ತಂದೆ ತಾಯಿ ನೋಡ್ಕೊಳ್ಳೋ ಥರ ಗಂಡು ಮಕ್ಕಳು ಇರಬೇಕು ಫ್ರೆಂಡ್ಸ್. ಕೆಲವೊಬ್ಬರು ತುಂಬ ಬದಲಾದವರು ಇದ್ದಾರೆ ಭೂಮಿ ಮೇಲೆ, ಅಂಥವ್ರು ಇದ್ರೇನು ಹೋದ್ರೇನು ಅಷ್ಟೇ ಐತೆ. ಬಟ್ ಇಲ್ಲಿ ನೋಡಿರಿ ನಮ್ಮ ಅಪ್ಪಾಜಿ ನನಗೆ ಊಟ ಮಾಡಿಸ್ತಾರೆ ಇವಾಗ.
वो वो डाल लेते ना
ಟಮಾಟರ್ ಚಟ್ನಿ ಹೋಯ್ದಲ್ಲ ಇದಲ್ಲ
डाल लेते
टमाटर की चटनी भी लाए,
ಅಲ್ಲ
टमाटर की चटनी भी लाए।
नहीं नहीं
नहीं, टमाटर चटनी वो दीदी बनाए सके। अब मैं लगाए सो तुरई का सालना नहीं।
हम्म
ನೋಡ್ರಿ ನಮ್ಮ ಅಪ್ಪಾಜಿ ಅಡಿಗೆ ಮಾಡೋ ಥರ ಆಗ್ಬಿಟ್ಟಿದ್ದಾರೆ,
ಭಟ್ರಾಗ್ಬಿಟ್ವಿ ಭಟ್ರು.
ಭಟ್ರಾಗಿದ್ದಾರಂತೆ.
पका के सो निकालना।
ಪಕಾ ತೆಸ್ಕೊಂಡ್ ಪಕಾ ರಖೆ मैं ಆನೆ से ಪಹಲೆ.
अरे जब पका के रखोगे थे
ನನಗೆ ಗೊತ್ತಿದ್ದಿಲ್ಲ ಇವ್ರು ಅಡಿಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್. ನಾನು ಹಂಗೆ ಅಂದಾದ್ಮೇಲೆ ಅಕ್ಕ ಅಲ್ಲಿ ಅನ್ನ ಮಾಡಿರ್ತಾಳೆ, ಹಂಗೆ ಸಾರು ತೊಗೊಂಡ್ ಬಂದು ಕೊಡೋಣ ಅಂತ ಹೇಳ್ಬಿಟ್ಟು ಸಾರು ಬರುವಾಗ ತೊಗೊಂಡ್ ಬಂದಿದ್ದೆ ಅಷ್ಟೇ ರೀ. ಅಪ್ಪಾಜಿ ಅನ್ನ ಮಾಡಿದ್ದಾರೆ ಅಂದ್ರೆ ನನಗೆ ಒಂಥರ ಖುಷಿನೂ ಆಗತ್ತೆ, ಅಳನೂ ಬರುತ್ತಪ್ಪ. गला नहीं चावल
तुम्हें खाना था, खाना
हाँ खाती हूँ आराम से, पहले खान देना। ಭೂಕ್ ಲಗಿ ಫುಲ್ ಹಸು ಆಗ್ತಾ
हाँ
नहीं, फजर नाश्ता करे नहीं क्या?
ಇದೆ ರೀ.
ಸರಿ ದೋಲೆ ले भूख ज्यादा भूख
ನಾನು ಯಾವ ಕೆಲಸದಿಂದ ಬಂದಿದ್ದಲ್ಲ ಫ್ರೆಂಡ್ಸ್, ಆ ಕೆಲ್ಸಕ್ಕೆ ಹೋಗ್ಬೇಕಂತಂದ್ರೆ ಹಸು ಆಗ್ತೈತಮ್ಮ, ಫಸ್ಟ್ ಊಟ ಮಾಡ್ಕೊಂಡಮ್ಮ ಅನ್ನ ಮಾಡಿದ್ವಿ ಬಾ ಅಂತ ಕರ್ಕೊಂಡ್ ಬಂದಾರ.
हाँ बोले लेते नहीं क्या?
ಅದಕ್ಕೆ ಫಸ್ಟ್ ಅವರೇ ಊಟ ಮಾಡ್ಕೊಳ್ಳಿ ಆರಾಮಾಗಿ, ನಾನು ಊಟ ಮಾಡ್ಕೊತೀನಿ.
जाओ बर्तन डाल
तुम्हें खावा ಅಲ್ಲ ನೈನು
खा खा दो दिन खा ही बोलो।
हाँ मत जरा मैं खाती है।
तुम्हें खावा मैं खाती हूँ. ಅಲ್ಲಿ ನಮ್ಮ ಅಕ್ಕನೂ ಫೋನ್ ಮಾಡಿ ಕರಿತಾ ಇದ್ದಾಳ. ಇಲ್ಲಿ ನೋಡಿದ್ರೆ ಇವರು, ಆದ್ರೆ ನಾವು ಅಪ್ಪ ಮಾಡಿದ
हाँ तुम्हें ले बार रात को खा बते खाती
हाँ
ಊಟ ಮಾಡ್ತೀನಿ ನೋಡ್ರಿ ಇವತ್ತು.
ले दिलशद दिलशद कने खाती तुम रात खा बदले हाँ
ಹ್ಮ್ नहीं, एक एक निवाल में खाता हमारा अब्बा हमारा अब्बा पकाए सब।
नहीं जरा खा जा। हाँ खा खेड़े तो आज ऐसा।
ನೋಡ್ರಿ ನಮ್ಮ ಅಪ್ಪಾಜಿ ಕೈ ಊಟ.
गाड़ी में भी खाने खाना से।
हाँ
हम्म।
ಹ್ಮ್ ಶಾದಿ ಹುಯೆ ತಗ ಖಾನಾ ಖಿಲಾಯ.
आराम खा लेंगे।
ನನ್ ಮದ್ವೆ ಆಗೋವರೆಗೆ ಹಿಂಗೆ ಮಡಿಲ್ ಮೇಲೆ ಕುಂದರ್ಸ್ಕೊಂತ ಆಪಲ್ ಊಟ ಮಾಡ್ಸೋದು ಎಲ್ಲ ಮಾಡ್ತಿದ್ರು ನೋಡ್ರಿ ಅವರು.
माया माँ बच्चे बाप रहता का माया माँ बाप रहता।
ಇವತ್ ನಾನೇ ಏನ್ ಮಾಡಕ್ ಆಗ್ತಾ ಇಲ್ಲ ನಮ್ಮ ಅಪ್ಪಾಜಿಗೆ.
हमारे भी ना तो मैं जाग बैठ मैं मुझे चिके बैठ
जब सब भी करे हमारे लिए, मैं क्या भी नहीं कर पा रही अब्बा के लिए.
उसमें कभी नहीं हम।
हम्म.
क्या करने का? पानी को घड़ा तो देख जाना नहीं।
हंगे लोग.
एक
नहीं, पानी घड़ा तो देख जाना नहीं।
पानी खड़ा।
देख जा, वो बंद कर, सुबह से आया पानी।
हम्म।
अम्मा सभी करेक्ट ही लोग खाने में ना.
हम्म। हम्म।
नहीं करेक्ट था ना का ना जब नाना मुझे तो परवाह नहीं बा खाओ।
हम्म. हम्म.
नहीं, खाने तुम कर नहीं तो।
बोले करते नहीं
नहीं, खाना पीने के नाम नहीं रखते. ಊಟಕ್ಕೆಲ್ಲ ಹೆಸರು ಇಡಂಗಿಲ್ಲ ರೀ ನಮ್ಮ ಅಪ್ಪಾಜಿ, ಏನೇ ಇರ್ಲಿಲ್ಲ ಮಾಡ್ತಾರೆ ಪಾಪ.
मैं भी लाले खाता था।
ಓಕೆ ರೀ, ಇವಾಗ ಅಪ್ಪಾಜಿದು ಊಟ ಆಯಿತು. ನಾನು ಒಂದೆರಡು ತುತ್ತು ಊಟ ಮಾಡಿದ್ದೀನಿ. ಇವಾಗ ನಮ್ಮ ಅಕ್ಕವ್ರು ಕೂಡ ಅಲ್ಲಿ ಕರಿತಾ ಇದ್ದಾರೆ, ಅಲ್ಲಿ ಹೋಗ್ತಾ ಇದ್ದೀನಿ ನೋಡ್ರಿ. ಅಲ್ಲಿ ಹೋಗಿ ಮತ್ತೆ ನನ್ನ ಕೆಲಸ ಏನೈತೆ ಅದು ಮಾಡ್ಕೊತೀನಿ. ಓಕೆ, ಎಲ್ಲ ಎತ್ತಿಟ್ಟಿದೆ ಇವಾಗ ಊಟ ಮಾಡಿದ್ದು. ಚಲೋ ಹೆಂಗೆ ಹಾಂ ನೋಡಿ ಹೋಗೋಣ. ಇದೇನಿದು ಬಸ್ಸಲ್ಲಿ ಹೋಗ್ತಾ ಇದ್ದೀನಲ್ಲ ಅಂತ ಮತ್ತೆ ನೋಡ್ತಿರ್ಬೋದು ಫ್ರೆಂಡ್ಸ್. ಅಂದರೆ ಅಕ್ಕನ ಮನೆಗೆ ಹೋಗಿ ಊಟ ಗೀಟ ಮಾಡ್ಕೊಂಡು ಮತ್ತು ನಮ್ಮ ಕೆಲಸದಿಂದ ಬಂದಿದ್ದಲ್ಲ ಫ್ರೆಂಡ್ಸ್. ಏನು ಕೆಲಸ ಅಂದರೆ ಏನಿಲ್ಲ ಫ್ರೆಂಡ್ಸ್, ಅದು ಬ್ಯಾಂಕಿನ ಕೆಲಸ ಐತ್ರಿ. ಅದು ನಮ್ಮ ನಮ್ಮ ದೊಡ್ಡ ಮಗಂದು ಅದು ಸ್ಕೂಲಿಂದು ಸ್ಕಾಲರ್ಶಿಪ್ಪಿದ್ದು ಮಾಡ್ಸೋಕೆ ಹಾಕಿದ್ದೆ ಫ್ರೆಂಡ್ಸ್. ಅದು ಆಧಾರ್ ಕಾರ್ಡಿಂದು ಲಿಂಕ್ ಏನೋ ಆಧಾರ್ ಕಾರ್ಡಿದ್ದು ಲಿಂಕ್ ಮಾಡಿಸ್ರಿ ಅಂತ ಹೇಳಿದರು. ಅದು ಅಕೌಂಟು ನಮ್ಮ ಇದು ಗಂಗಾವತಿಯಲ್ಲಿನೇ ನಾನೆಲ್ಲ ಮಾಡಿಸಿರೋದು. ಆಧಾರ್ ಕಾರ್ಡ್ ಲಿಂಕ್ ಕೊಡಿಸ್ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಈ ಕಡೆ ಬಂದಿದ್ದೆ ಫ್ರೆಂಡ್ಸ್. ಅದು ಕೆಲಸನೂ ಆಯಿತು. ಅದು ಮಾಡಿಕೊಂಡು ಮತ್ತು ನಾನು ಇಲ್ಲಿ ನಮ್ಮ ಸಿನ್ ಸಿಂಧನೂರಿನ ಪ್ರಯಾಣ ಸ್ಟಾರ್ಟ್ ಮಾಡಿದೆ. ಮತ್ತು ನೋಡಿರಿ ನಮ್ಮ ಸಿಂಧನೂರು ಕೂಡ ಬಂತು. ಬರೋಷ್ಟಿಗೆ ಆರು ಗಂಟೆ ಆಯಿತು ನೋಡ್ರಿಪ್ಪ. ನಾವು ಇಳಿತೀನಿ ತಡ್ರಿ, ಇಲ್ಲೇ ಬಂತು ನೋಡ್ರಿ ನಮ್ಮ ಸಿಂಧನೂರು. ನೋಡ್ರಿ ಇಲ್ಲೇ ಸಿಗ್ನಲಲ್ಲಿ ನಾನು ಇಳಿದಿರೋದು. ಇಲ್ಲಿ ನೋಡ್ರಿ ಡೆಕೋರೇಟ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ಲ.
ಫಟಾಫಟ್ ಹೋಗೋಣ, ಇಲ್ಲಿ ಗಾಡಿ ನಿಂತಾವು. ಬ್ಯಾಕ್ ಕ್ಯಾಮ್ರಾನೇ ಇರಲಿ. ಅಲ್ಲ, ಭಯ ಆಗುತ್ತೆ ಈ ಥರ ನನ್ನ ರೋಡ್ ದಾಟುವಾಗ. ಆದ್ರೂ ರೋಡ್ ದಾಟಿದೆ. ಅಲ್ಲ, ಎಲ್ಲರೂ ನೋಡ್ತಾ ಇದ್ದಾರೆ, ಕ್ಯಾಮ್ರಾ ಆನ್ ಮಾಡ್ಕೊಂಡು ಹೋಗ್ತಾ ಇರೋದು. ರೋಡ್ ಮೇಲೆ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲ್ರಿ, ಮನೆಗೆ ಹೋಗಿಂದ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ, ನೋಡ್ರಿ ನೋಡ್ಕೊಂತ ಹೋಗತ್ತಿದ್ರು ನೋಡ್ರಿ. ನಮ್ಮ ರಿಮ್ಶಾ, ನಮ್ಮ ಮಕ್ಕಳೆಲ್ಲ ಇಲ್ಲಿ ಆಟ ಆಡ್ತಾ ಇದ್ದಾರೆ ಒಣೆಗ. ನೋಡ್ರಿ, ಅಲ್ಲಿಂದ ಬಸ್ಸಿಂದ ಇಳಿದು ನಾನು ಆಟೋ ಹತ್ಲಾದಂಗೆ ಅಲ್ಲಿಂದ ತುಂಬ ಅಂದರೆ ಒಂದು ಕಿಲೋಮೀಟ್ರ್ಗಿಂತ ಸ್ವಲ್ಪ ಕಮ್ಮಿ ಫ್ರೆಂಡ್ಸ್. ಅಷ್ಟೊತ್ತಿಗೆ ನಡ್ಕೊಂಡು ಬರೋಷ್ಟಿಗೆ ಫುಲ್ ಶೆಕೆ ಶೆಕೆ, ಫುಲ್ ಟಯರ್ಡ್ ಆಗಿಬಿಡ್ತು ಫ್ರೆಂಡ್ಸು. ಮತ್ತು ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗಿಂದ ಅಷ್ಟೊತ್ತಿಗೆ ಅಡುಗೆ ಗಿಡಿಗೆ ಎಲ್ಲ ಮಾಡಿ ಇಟ್ಟಿದ್ದೆ ಫ್ರೆಂಡ್ಸ್. ನಮ್ಮ ಹಸ್ಬೆಂಡ್ ಕೂಡ ಬಂದಿದ್ದರು. ಮತ್ತು ನಮ್ಮ ಮಕ್ಕಳು ಊಟ ಕೂಡ ಮಾಡ್ಕೊಂಡು ಮಲ್ಕೊಂಡಿದ್ದಾರೆ. ಇವಾಗ ನಮ್ಮ ಹಸ್ಬೆಂಡ್ ಕೂಡ ಊಟ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡ್ರಿ, ನನಗೆ ಗುಲ್ಕಂಡಿ ಮಾಡಿ ಕೊಟ್ಟಿದ್ದಾರೆ ಜ್ಯೂಸ್. ಮತ್ತು ನಾನು ಜ್ಯೂಸ್ ಕುಡಿತಾ ಇದ್ದೀನಿ, ನೀವು ಕೂಡ ಎಂಜಾಯ್ ಮಾಡಿ. ಇವತ್ತಿನ ವ್ಲಾಗ್ ನಿಮಗೆ ಹೇಗೆ ಅನಿಸಿತ್ತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಮತ್ತು ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಅಲ್ಲಾ ಹಾಫೀಸ್.